ನವರಾತ್ರಿ ಹಬ್ಬದ ಪ್ರಯುಕ್ತ ಸುಮನ ಪ್ರಾಪರ್ಟಿಸ್ ವತಿಯಿಂದ ಅನ್ನದಾನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಮೈಸೂರಿನ ಲಲಿತಾ ಮಹಲ್ ರಸ್ತೆಯ ಲಲಿತಾದ್ರಿಪುರದ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ನವರಾತ್ರಿಯ ಪ್ರಯುಕ್ತ ದೇವರಿಗೆ ವಿಶೇಷ ಪೂಜೆ, ಅಭಿಷೇಕ, ಹೂವಿನ ಅಲಂಕಾರ ಹಾಗೂ ಭಕ್ತರಿಗೆ ಅನ್ನದಾನ ಏರ್ಪಡಿಸಲಾಗಿತ್ತು. ಮೈಸೂರಿನ ಸುಮನ ಪ್ರಾಪರ್ಟೀಸ್ನ ಮಾಲೀಕರಾದ ಸುಧಿ ಎಸ್ ಶೆಟ್ಟಿರವರು ಕಾರ್ಯಕ್ರಮವನ್ನು ಏರ್ಪಡಿಸಿದರು. ಇದೇ ಸಂದರ್ಭದಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾಗಿ ಎಂದರು.
ವತಿಯಿಂದ ನವರಾತ್ರಿ ಹಬ್ಬದ ಶುಭಾಶಯಗಳು. ಹಾಗೂ ಈ ದಿನ ಆ, ನ- ಸೊ ನಮ್ಮ ಅಲಂಕಾರ ಮತ್ತು ಹಮ್ಮಿಕೊಂಡಿರ್ತೇವೆ. ದಯವಿಟ್ಟು ಎಲ್ಲರೂ ಬಂದು ಇದನ್ನು ತಾಯಿಯ ಆಶೀರ್ವಾದವನ್ನು ಪಡೆಯಿರಿ.
ಎಷ್ಟು ವರ್ಷದಿಂದ?
ಸಂಸ್ಥೆ ಎಂಟು ವರ್ಷದಿಂದ ನಡೀತಾ ಇದೆ.
ಈ ಪ್ರಥಮ ವರ್ಷ.
ಬದಲಾವಣೆ ಸಿಕ್ಕಾಪಟ್ಟೆ ಆಗಿದೆ. ಎರಡು ಸಾವಿರ ಪ್ಲಸ್ ಹ್ಯಾಪಿ ಕಸ್ಟಮರ್ಸ್ ಇದ್ದಾರೆ ನಮ್ಮ ಕಂಪ್ನಿಲಿ. ಯಾರ್ಯಾರು ತೊಗೊಂಡ್ರು ನಮ್ಮ ಹತ್ರ ಸೈಟು, ಅವ್ರುಗಳು ಇವತ್ತು ಸಾವಿರ ರೂಪಾಯಿಗೆ ತೊಗೊಂಡವರು ಇವತ್ತಿನ ದಿನ ಮೂರು ಸಾವಿರ ರೂಪಾಯಿಗೆ ಹೋಗಿದೆ ರೇಟ್ಗಳು. ರಿಯಲ್ ಎಸ್ಟೇಟ್ ತುಂಬ ಚ ಮೈಸೂರಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ನಡೀತಾ ಇದೆ. ಇದನ್ನು ಜನಗಳು ಬಂದು ಎನ್ಕ್ಯಾಶ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾ ಇದ್ದೀನಿ. ಹಾಗೆ ಈ ನವರಾತ್ರಿ ದಿನದಿಂದ ಒಂಬತ್ತು ದಿನ ಏನು ಯಾರು ಬಂದು ನಮ್ಮ ಕಂಪ್ನಿಲಿ ಸೈಟ್ಸ್ಗಳು ತಗೋತಾರೆ, one fifty rupees per square feet ಡೈರೆಕ್ಟಾಗಿ ಡಿಸ್ಕೌಂಟ್ ಕೊಡ್ತಾ ಇದೀವಿ ಎಲ್ಲ ನಮ್ಮ ಕಂಪ್ನಿ ಪ್ರಾಜೆಕ್ಟ್ಸಲ್ಲಿ. ಈಗಾಗಲೇ ಕಂಪ್ಲೀಟ್ ಮಾಡಿದ್ದೀವಿ ಮೈಸೂರಲ್ಲಿ.
ಸರ್, ಅವರು.
ಈ ವರ್ಷ ನಮ್ಮದು ಕಂಪನಿಯಿಂದ ಇನ್ನೂ ಎರಡು ಸಾವಿರ ಸೈಟ್ಸ್ಗಳು ಬರ್ತಾ ಇದೆ ರೌಂಡ್ the clock Mysuru. ಹಗರಣಗಳು ತಿಂಗ್ಳಿಗೆ ಒಂದ್ಸತ ಹೊಸ ಹೊಸ ಹಗರಣಗಳು ಬರ್ತಾನೆ ಇರುತ್ತೆ. ಅದನ್ನ ನೆಚ್ಕೊಂಡು ತಲೆ ಮೇಲೆ ಕೈ ಹೊತ್ಕೊ ಕೂತ್ಕೊಂಡ್ರೆ ಯಾವನು ಮನೆಯಿಂದ ಆಚೆಗೆ ಬರೋಕ್ಕಾಗಲ್ಲ. ಜನ ಅದೊಂದು ಗಾದೆ ಹೇಳ್ತಾರೆ, ಕತ್ಲಾಯ್ತು ಅಂದಮೇಲೆ ಬೆಳಕಾಗುತ್ತೆ ಅಂತ. ಖಂಡಿತ ಹಾಗೆ ಆಗುತ್ತೆ. ಈಗ ಹಗರಣಗಳೆಲ್ಲ ಮುಚ್ಚೋಗುತ್ತೆ. ಮೈಸೂರು ರಿಯಲ್ ಎಸ್ಟೇಟಲ್ಲಿ ಉನ್ನತ ಮಟ್ಟಕ್ಕೆ ಅಭಿವೃದ್ಧಿ ಹೊಂದುತ್ತೆ. ದಯವಿಟ್ಟು ಈ ಸಮಯಾವಕಾಶನ ಉಪಯೋಗಿಸ್ಕೊಂಡು ಎಲ್ಲರೂ ಪ್ರಾಪರ್ಟಿ ತಗೊಂಡು ಡಬಲ್ ಮಾಡ್ಕೊಳ್ಳಿ. ಅದನ್ನು ನಾನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ.
Nandini, Bharat News T V, Mysore.